ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಲ್ಲ ಕ್ಯಾಪ್ಟನ್, ಅದು ನಿನ್ನೆ ವೈಫಿ ಸರ್ಪ್ರೈಸ್ ಪ್ಲಾನ್ ಮಾಡಿದ್ಲು, ಹಾಗೆ ನೋಡಿಲ್ಲ, ಫೋನ್ ಬೇರೆ ಸೈಲೆಂಟ್ ಮೋಡಲ್ಲಿತ್ತು ಎಂದು ಬೆಳ್ಳಂಬೆಳಿಗ್ಗೆಯೇ ಸಂತು ಜೊತೆಗೆ ಕರೆಯಲಿದ್ದನು ಅಸುರ. ಪ್ರತಿ ವರ್ಷ ನಾನೇ ಫಸ್ಟ್ ವಿಶ್ ಮಾಡ್ತಿದ್ದೆ, ಈ ಸಲದಿಂದ ತಮ್ಮ ವೈಫಿಗೆ ರಾಯಭಾರಿ ಕೊಟ್ಟಿದ್ದೀನಿ. Anyway Lucky, wish you many more happy returns of the day. ನಿನ್ನ ಹಾದಿಯಲ್ಲಿ ಬರೀ ಖುಷಿ, ನೆಮ್ಮದಿ, ಗೆಲುವೇ ಬರಲಿ ಎಂದು ಆಶಿಸಿದ ಸಂತು. Thanks captain, ನಿಮಗೆ ಇನ್ನೊಂದು ವಿಚಾರ ಹೇಳಿದ್ರೆ ತುಂಬ ಖುಷಿ ಪಡ್ತೀರಾ ಎನ್ನುವಾಗಲೇ ಅಲ್ಲೇ ಇದ್ದ ಅಮ್ಮು ಹ್ಯಾಪಿ ಹುಟ್ಟಿದ ಹಬ್ಬ ಲಕ್ಕಿ ಅವರೇ ಎಂದು ಕಿರ್ಚಿದ್ಲು. ಅವಳ ಧ್ವನಿ ಕೇಳಿ ಅಮೂಲ್ಯ ಕ್ಯಾಪ್ಟನ್ ಮನೆಯಲ್ಲಿದ್ದಾರೆ ಸಣ್ಣ ಅನುಮಾನ ಬಂದು, thanks ಅಮೂಲ್ಯ, ಅದೇ ನೀವೇನು ಅಲ್ಲಿದ್ದೀರಾ ಎಂದು ಆಶ್ಚರ್ಯವಾಗಿ ಕೇಳಿದ ಬೇಬಿ. ಅದು ಲಕ್ಕಿ ನೆನ್ನೆ ರಾತ್ರಿ ಅವ್ರ ಅಪಾರ್ಟ್ಮೆಂಟ್ ಹಿಂದಿರೋ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗಿ ಏನೋ ಪ್ರಾಬ್ಲಮ್ ಆಗಿ ಅದಕ್ಕೆ ಕರೆಂಟ್ ಸಪ್ಲೈ ಇಶ್ಯೂ ಆಯ್ತಂತೆ, ನಾನು ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದ ಸಂತು. ಹೌದಾ, ಓಕೆ ಎಂದು ಬೀಬಿ ಹೇಳುವಾಗಲೇ ಅದೇನೋ ಸಂತೋಷದ ವಿಚಾರ ಅಂದ್ರಲ್ಲ, ಅದೇನು ಲಕ್ಕಿಯವರೇ ಎಂದು ಆತುರದಿಂದ ಕೇಳ್ತಾಳೆ ಅಮೂಲ್ಯ. ಅದೇನಂದರೆ ನಿಮ್ಮ ಫ್ರೆಂಡ್ ನನಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಟರು ಎಂದ. ಹೌದಾ, ಏನು ಗಿಫ್ಟ್? ಏನು ತಮ್ಮಿಷ್ಟದ ಕೇಕ್ ಅವಳೇ ಮಾಡಿ ಕಟ್ ಮಾಡಿಸಿದ್ಲಾ ಎಂದು ಕೇಳಿದ್ಲು. ನೋ, ಜಗತ್ನಲ್ಲೇ ಪ್ರತಿಯೊಬ್ಬ ಗಂಡನಿಗೂ the best gift ಅದು, ಲೈಫಲ್ಲೇ ಮರೆಯೋಕೆ ಆಗಲ್ಲ ಎಂದು ಲಕ್ಕಿ ಮಗು ಬರ್ತಿರೋದರ ಬಗ್ಗೆ ಹೇಳ್ತಿದ್ರೆ ಇದು ಸಂತು ಮತ್ತು ಅಮ್ಮು ಇಬ್ಬರಿಗೂ ಬೇರೇನೋ ಅನಿಸ್ತಿತ್ತು. ಲಕ್ಕಿ ಅವರೇ, ನೀವೇನು ಅದೆಲ್ಲ ನನ್ನ ಹತ್ರ ಹೇಳ್ತಿದ್ದೀರಾ, ನಿಮ್ಮ ಫ್ರೆಂಡ್ ಹತ್ರ ಹೇಳ್ಕೊಳ್ಳಿ ಎಂದಳು ತುಸು ನಾಚಿ. ಅಯ್ಯೋ ಅದ್ರಲ್ಲೇನಿದೆ, ನಿಮ್ಮ ಫ್ರೆಂಡ್ ಈ ರೀತಿ ಗಿಫ್ಟ್ ಕೊಡ್ಲು ಅಂತ ಕೇಳಿ ನೀವು ಖುಷಿ ಪಡಿ ಎಂದ. ಯಾಕೋ ಅವಳಿಗೊಂಥರ ಅನ್ನಿಸ್ತು. ಫೋನ್ ಸಂತು ಕೈ ಕೊಟ್ಟು ಕೊಂಚ ದೂರ ಸರಿದ್ಲು. ಲಕ್ಕಿ, ಏನು ಗಿಫ್ಟ್ ಅಂತ ಮೊದಲು ಹೇಳು, ಇಲ್ಲ ನಮಗೆ ಏನೇನೋ ಅನಿಸುತ್ತೆ ಎಂದು ಸಂತು ಹೇಳುವಾಗ, ಆ ಏನೇನೋ ಆಗಿದ್ದಕ್ಕೆ ಈಗ ನಾನು ತಂದೆ ಆಗ್ತಿದ್ದೀನಿ ಕ್ಯಾಪ್ಟನ್ ಎಂದ. ಅದನ್ನು ಕೇಳಿ ಕಣ್ಣರಳಿಸಿದ ಸಂತು, ವಾಟ್, ನೀನು ತಂದೆ ಆಗ್ತಿದ್ಯಾ? Wow, congrats Lucky, I am so happy ಎನ್ನುವಾಗ ಅಮೂಲ್ಯಗೆ ಅರ್ಥ ಆಗಿತ್ತು ಲಕ್ಕಿ ಮಾತು. ಹಾಗೆ ಓಡ್ ಬಂದು ಮೊಬೈಲ್ ಕಿತ್ಕೊಂಡು, ಲಕ್ಕಿ ಅವರೇ ಕಂಗ್ರಾಸ್, ಆ ಎಲಿಜಬೆತ್ನ ನೋಡಿ ಒಂದು ಮಾತು ಹೇಳಿಲ್ಲ, ನನ್ನ ಮರ್ತ್ಬಿಟ್ಟಿರಾಳೆ ಅನ್ಸುತ್ತೆ ಎಂದು ಚಾರು ಮೇಲೆ ಚಾಡಿ ಹೇಳುವಾಗಲೇ ಚಾರು ಲಕ್ಕಿ ಬಳಿ ಬಂದು, ಅಸುರ ಬೇಗ ಬಾ, ಎಲ್ಲರೂ ಕಾಯ್ತಾ ಇದ್ದಾರೆ ಎಂದು ಕರೀತಾಳೆ. ಅವಳನ್ನ ನೋಡಿ, ನೋಡಿ ನಿಮ್ಮ ಫ್ರೆಂಡ್ ಬಂದ್ಲು ಎಂದು ಚಾರು ಕೈಗೆ ಮೊಬೈಲ್ ಕೊಟ್ಟು ಅಮ್ಮು ಸಂತು ಇರೋದು ತಿಳಿಸ್ದ. ಹೌದಾ ಎಂದು ಬಲು ಪ್ರೀತಿಯಿಂದ ಮೊಬೈಲ್ ಹಿಡಿದು ಹಲೋ ಎಂದಲಷ್ಟೇ ಕಿವಿಗೆ ಬೈಗುಳಗಳು ಕೇಳಿತು.
ಏನೇ ಹಲೋ, ತಾಯಿ ಆಗ್ತಿದ್ದೀನಿ ಅಂತ ಹೇಳೋಕೆ ಬಾಯಿಗೇನೆ ಪ್ಲಾಸ್ಟರ್ ಹಾಕೊಂಡಿದ್ಯಾ? ಇಲ್ಲ ನನ್ನ ನಂಬರ್ ಏನಾದರೂ ಮಿಸ್ ಆಗಿತ್ತಾ? ಇಲ್ಲ ನನ್ನ ಮರ್ತ್ಬಿಟ್ಯಾ? ಈ ಫ್ರೆಂಡ್ ಅಂದರೆ ಜಸ್ಟ್ ನಿನ್ನ ದುಃಖ ಹೇಳ್ಕೊಳ್ಳೋಕೆ ಅಂದ್ಕೊಂಡ್ಬಿಟ್ಟಾ? ಸಂತೋಷ ಹಂಚ್ಕೊಳ್ಳೋಕೆ ನಾನು ಬೇಕಿಲ್ಲ ಅಲ್ವಾ? ಸ್ನೇಹಕ್ಕೆ ಇಷ್ಟೇನಾ ನೀನು ಬೆಲೆ ಕೊಡೋದು ಎಂದು ಒಂದೇ ಸಮನೆ ಬೈತಾನೇ ಇದ್ದಾಗ ಇತ್ತ ಚಾರು ಮೊಗದಲ್ಲಿ ನಗು. ಅಮ್ಮು ಬಿಡ್ರಿ ಪಾಪ ಎಂದು ಸಂತು ಸಮಾಧಾನ ಮಾಡಲು ನೋಡಿದ. ಪಾಪನ? ಅವಳ ಹೊಟ್ಟೆಯಲ್ಲಿ ಪಾಪು ಬರ್ತಿದೆ, ಅದನ್ನು ನಂಗೆ ಹೇಳ್ದೆ ಇರೋಳು ಪಾಪನಾ ಎಂದು ಬುಸುಗುಟ್ಟಿದ್ಲು ಅಮ್ಮು. ಅಮ್ಮು, ನನ್ನ ತಾಯಿ ಆಗ್ತಾ ಇದ್ದೀನಿ, ಈ ವಿಚಾರವನ್ನು ಇಡೀ ಮನೆಯವರಿಂದ ಮುಚ್ಚಿಟ್ಟಿದ್ದೆ. ಲಕ್ಕಿ ಹತ್ರನೂ ಹೇಳಿರಲಿಲ್ಲ. ಅವನು ಹುಟ್ಟುಹಬ್ಬಕ್ಕೆ ಹೇಳಬೇಕು ಅಂತ ನಿನ್ನೆ ರಾತ್ರಿ ಸೆಲೆಬ್ರೇಟ್ ಮಾಡುವಾಗ ಹೇಳಿದ್ದು. ಸಾರಿ ಅಮ್ಮು ಎಂದಳು ತಾಳ್ಮೆಯಿಂದ. ಚಾರು ತಾಳ್ಮೆ ಬೆರೆತ ಮಾತಿಗೆ ಯಾರು ಬೇಕಾದರೂ ಮರಳಾಗ್ತಾರೆ, ಇನ್ನು ಅಮೂಲ್ಯ ಆಗೋದಿಲ್ವಾ? ತಕ್ಷಣ ಕೋಪ ತಣ್ಣಗೆ ಮಾಡಿಕೊಂಡು, ಅದೇ ಅಂದ್ಕೊಂಡೆ ನಮ್ಮ ಹುಡುಗಿ ಏನೋ ಪ್ಲ್ಯಾನ್ ಮಾಡಿರುತ್ತೆ ಅಂತ. ಇರಲಿ ಬಿಡು, ಮಗು ಬಂದಮೇಲೆ ಹೇಳಿಲ್ವಲ್ಲ, ಕಂಗ್ರೆಸ್ ಕಣೆ, I am so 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 happy for you ಎಂದಳು. Thanks Ammu, ಸಾರಿ ಎಂದಾಗ, ಇರಲಿ ಬಿಡೆ, ಈಗ ನೀನು ಹುಷಾರಾಗಿರಬೇಕು. ಏನಂದರೆ ಅದು ತಿನ್ನೋದಲ್ಲ, ಆರೋಗ್ಯಕರವಾದದ್ದು ಮಾತ್ರ ತಿನ್ನಬೇಕು. ಟೈಮ್ ಕರೆಕ್ಟಾಗಿ ತಿಂದು ಒಳ್ಳೆ ಆರೋಗ್ಯಕರ ವಾತಾವರಣದಲ್ಲಿರಬೇಕು. ಮಗು ಬೆಳವಣಿಗೆಗೆ ಯಾವ ತೊಂದರೆ ಆಗದ ಹಾಗೆ ನೋಡ್ಕೊ ಏನೋ ಎಂದು ತುಸು ಗದರುವ ಹಾಗೆ ಹೇಳಲು ಚಾರು ಬೆನ್ನಿಗಪ್ಪಿ, ಇರ್ತಾಳೆ ಅಮೂಲ್ಯ, ಇಲ್ಲಾಂದರೆ ಅಸುರ ಬಿಡಬೇಕಲ್ವ, ನಾನು ನೋಡ್ಕೊಳ್ತೀನಿ, ನೀವು ವರಿ ಆಗಬೇಡಿ ಎಂದು ಭರವಸೆ ನೀಡಿದ್ದ ಅಸುರ. ಹಾಗೆ ಅಸುರ ಮಗ ನೋಡ್ತಾ, ನನ್ನ ಜೊತೆ ಈ ಬ್ಯಾಡ್ ಬಾಯ್ ಇರೋವರೆಗೂ ಏನೂ ಆಗಲ್ಲ ಅಮ್ಮು, ಮತ್ತೆ ಆಮೇಲೆ ಕಾಲ್ ಮಾಡ್ತೀನಿ, ಹೊರಗೆ ಎಲ್ಲರೂ ಅಸುರನಿಗಾಗಿ ಕಾಯ್ತಿದ್ದಾರೆ ಎಂದು ಕರೆ ಕಟ್ ಮಾಡಿದ್ಲು. ಹಾಗೆ ಅಸುರನ ಕಡೆ ನೋಡಿ, once again happy birthday mister Asura ಮಹಾರಾಜರೇ ಎಂದಳು. ಅವಳ ಹಣೆಗೆ ಹೂ ಮುತ್ತಿಟ್ಟು, ಮತ್ತೊಮ್ಮೆ thanks Missus ಅಸುರರೇ ಎಂದನು ಅವಳ ದಾಟಿಯಲ್ಲೇ. ಹೊರಗಡೆ ಈ ಬೇಬಿಗಾಗಿ ಎಲ್ಲರೂ ವೇಟಿಂಗ್, ಹೋಗೋಣ್ವೆ ಎಂದು ಕೇಳಿದಾಗ, ಅಪ್ಪಣೆ ಇರಲಿ ಮನದರ್ಸಿ ಎಂದು ಅವಳ ಮೊಗದಲ್ಲಿ ನಗು ತರಿಸಿದ ಬೇಬಿ. ಕರೆ ತುಂಡು ಮಾಡಿ ಸಂತು ಕಡೆ ನೋಡಿದವಳು ಸಂತು ಜೊತೆಗೆ ತರಲೆ ಮಾಡೋ ಆಲೋಚನೆ ಮಾಡ್ತಾ, ಮತ್ತೆ ನಮ್ದ್ಯಾವಾಗ ಪ್ರೀತಿ ಮೇಷ್ಟ್ರೆ ಎಂದು ತುಂಟು ಮಾತಾಡಿ ಕಾಡಿದ್ಲು. ಅವಳ ಮಾದಕ ಧ್ವನಿ, ಮತ್ತೇರಿಸುವ ನೋಟ, ಮೈ ನಡುಗಿಸುವ ನಡುಗೆ ನೋಡ್ತಾ, ಈಗ ಕಾಲ್ ಬಂದಿತ್ತು, ಅಪಾರ್ಟ್ಮೆಂಟ್ ಹತ್ರ ಎಲ್ಲ ಸರಿಯಾಗಿದೆಯಂತೆ, ನಡೀರಿ ಹೋಗೋಣ ಎಂದ ಗಾಬರಿಯಲ್ಲಿ. ಅವನಿಗೆ ಭಯ, ಇವಳಿಗೆ ಹುಡುಗಾಟ. ಯಾಕ್ರೆ ಪಿ ಟಿ ಮೇಷ್ಟ್ರೆ, ನಾನು ಆಗಲೇ ಬೋರ್ ಆಗ್ಬಿಟ್ನಾ? Do you hate me ಎಂದು ಕೇಳ್ತಾ ಅವನ ಮುಂದಕ್ಕೆ ಹೆಜ್ಜೆ ಹಾಕಿದ್ಲು. ಹಾಗಲ್ಲ ರೀ, ಮದುವೆ ಆಗದೆ ಅದೆಲ್ಲ ಈಗಲೇ ಆದರೆ ಏನು ಚೆನ್ನ ಅಂತ ಅಷ್ಟೆ ಎನ್ನುತ್ತಾ ಉಗುಳು ನುಂಗ್ತಾ ಹಿಂದೆ ಸರಿದ. ಅವನನ್ನು ಕಾಡಿಸಿ ಹೆದರಿಸುವ ಹುಚ್ಚು ಅವಳಿಗೆ. ಹೀಗಾಗಿ ಇನ್ನಷ್ಟು ಮುದ್ದೆ ಬಂದು, ಏನಾಗುತ್ತೆ, ಎಲ್ಲರೂ ಮಾಡ್ಕೊಳ್ಳೋ ಹಾಗೆ ಮದುವೆ ಮಾಡಿಕೊಂಡ್ರೆ ಏನು ಚೆಂದ ಮೇಷ್ಟ್ರೆ, ಮುಂದೊಂದು ದಿನ ನಮ್ಮ ಪಾಪು ನಮ್ಮ ಮದುವೆ ಆಲ್ಬಮ್ ನೋಡಿ ಮಮ್ಮಿ ನಾನಿಲ್ಲ ಅಂತ ಕೇಳಿದ್ರೆ ಏನು ಹೇಳೋದು? ಅದಕ್ಕೆ ಪಾಪು ಜೊತೆಗೆ ಮದುವೆ ಮಾಡ್ಕೊಳ್ಳೋಣ, ಏನಂತೀರಾ ಎಂದು ತೀರಾ ಸನಿಹಕ್ಕೆ ಬಂದ್ಬಿಟ್ಲು. ಅವನಿಗೋ ಹಿಂದೆ ಹೋಗೋಕ್ಕೂ ಆಗ್ತಿಲ್ಲ, ಗೋಡೆ ಅಡ್ಡ. ಮುಂದೆ ಅವಳನ್ನು ನೋಡೋಕ್ಕೂ ಆಗ್ತಿಲ್ಲ, ನೋಡಿದ್ರೆ ಕೆಟ್ರೆ ಅನ್ನೋ ಹೆದರಿಕೆ. ತೋರ್ಬೆರಳನ್ನು ಅವನ ಮುಖದ ಮೇಲೆ ಚಿತ್ತಾರ ಬರೆಯುವ ಹಾಗೆ ಬಳಸುತ್ತಾ, ಹೇಳಿ ಮುಹೂರ್ತ ಯಾವಾಗ ಅಂತ ಎಂದು ತುಟಿ ಮೇಲೆ ತಂದು ಬೆರಳಿರಿಸಿ, ಹೇಳಿ ಮೇಷ್ಟ್ರೆ ಎಂದು ಕೇಳಲು, ರೀ ಅಮ್ಮು ದಯವಿಟ್ಟು ನನ್ನ ಬಿಟ್ಬಿಡ್ರಿ, ಮದುವೆ ಆಗದೆ ನಾನು ಮುಂದುವರಿಯಲ್ಲ ಎಂದ. ಆ ರೀತಿ ಹೇಳುವಾಗ ಅವನ ಮೊಗವೆಲ್ಲ ಬೆವರಿಂದ ಕೂಡಿತ್ತು. ಅವಳಿಗೆ ಒಳಗೊಳಗೆ ನಗು. ಇಲ್ಲ ಮೇಷ್ಟ್ರೆ, ನನಗೆ ಮೊದಲು ನಮ್ಮ ಫಸ್ಟ್ ನೈಟ್ ಬೇಕು, ಹಾಂ ಪ್ಲೀಸ್ ಕರುಣಿಸಿಪಾ ಎಂದು ಅವನ ಶರ್ಟ್ ಬಟನ್ ತೆರೆಯುವ ನಾಟಕ ಮಾಡಿದ್ಲು. ಆದರೆ ಹೆದರಿದವನು ಅವಳನ್ನು ದೂರ ತಳ್ಳಿ, ಹೋಗ್ರಿ ರೀ ನೀವು, ಮದುವೆ ಆಗೋವರೆಗೂ ಹತ್ರ ಬರಬೇಡಿ, ಮೊದಲು ಇಲ್ಲಿಂದ ಹೊರಡಿ ಎಂದು ಗದರಿದ. ಅವನ ಕೆಂಪು ಕೆಂಪಾದ ಮುಖ ನೋಡಿ ಅವಳಿಗೆ ನಗು ಒತ್ತರಿಸಿ ಬಂತು. ಅವಳ ನಗು ನೋಡ್ತಾ ಅವನಿಗೆ ಅರ್ಥ ಆಗಿತ್ತು ಅವಳ ತರಲೆ. ಪಿ ಟಿ ಮೇಷ್ಟ್ರೆ, ನೀವು ಫುಲ್ ಶುವರ್ ಆಗಿಬಿಟ್ರಿ, ಹೇಗಿತ್ತು ಚಮಕ್ಕು ಎಂದು ಕೇಳಿದಾಗ ಸಣ್ಣದಾಗಿ ಕೋಪ ತೋರುತ್ತಾ ಜೊತೆಗೆ ಅವಳ ತುಂಟಾಟಕ್ಕೆ ತಾನು ಪ್ರತಿಕ್ರಿಯಿಸಬೇಕು ಎನಿಸಿ, ನೀವು ನನ್ನ ಸಿಕ್ಕಾಪಟ್ಟೆ ಕಾಡಿಸ್ತೀರ, ಗೋಳಾಡಿಸ್ತೀರ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಇರಿ ಮಾಡ್ತೀನಿ ಎಂದು ದಾಪುಗಾಲಲ್ಲಿ ಬರ್ತಿದ್ದ. ಹೆದರಿದವಳು ಹಾಗೆ ಓಟ ಶುರು ಮಾಡಿ, ಸಾರಿ ಮೇಷ್ಟ್ರೆ, ಸಾರಿ ಬಿಟ್ಬಿಡಿ ಎಂದು ಕೇಳ್ಕೊಳ್ತಿದ್ಲು. ಆದರೂ ಬಿಡದೆ ಅವಳನ್ನು ಅಟ್ಟಾಡಿಸಿದ. ಇಬ್ಬರು ಚೂಟಾಟ ಶುರು ಮಾಡಿದ್ರು. ಹಾಗೆ ಆಟವಾಡ್ತಾ ಎಡವಿ ಸೋಫಾ ಸೇರಿದವಳ ಮೇಲೆ ಬಿದ್ದವನು ಅವಳ ನೋಟದಲ್ಲೇ ಮುಳುಗಿದನು ಸಂತು. ಹಾಗೆ ಇಬ್ಬರ ನೋಟ ಮಿಲನವಾಯಿತು. ಆತ ಸಾರಿ ರೀ ಎಂದು ಮೇಲೇಳುವಾಗ ಅವನ ಕಾಲರ್ ಹಿಡಿದೆಳೆದವಳು ತುಸು ನಾಚಿ, ಸುಮ್ಮನೆ ಬಿಡಲ್ಲ ಅಂದ್ರಿ ಎಂದಾಗ ಅವಳ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು, ಖಂಡಿತ ಬಿಡಲ್ಲ ಅಮ್ಮು, ನೀವು ನನ್ನ ಸ್ವಂತ ಆಗಬೇಕು ಅನ್ನೋ ಸಂಪೂರ್ಣ ಬಯಕೆ ಇದೆ. ಆದರೆ ಆ ಬಯಕೆಯಿಂದ ಮುಂದೆ ನಿಮಗೆ ತೊಂದರೆ ಆಗಬಾರ್ದು. ಬೇಗ ಮದುವೆ ಮಾಡ್ಕೊಳ್ಳೋಣ, ಆದಷ್ಟು ಬೇಗ ಪುಟ್ಟ ದೇವತೆಗೆ ಟ್ರೈ ಮಾಡೋಣ ಎಂದ. ಅವನ ಪ್ರಾಮಾಣಿಕ ಪ್ರೀತಿಗೆ ಮತ್ತೆ ಸೋತವಳು ಅವನ ಕೆನ್ನೆಗೆ ಮುತ್ತಿಟ್ಟು, I love you P T ಮೇಷ್ಟ್ರೆ ಎಂದಾಗ ಮೆತ್ತಗೆ ಅವಳಿಂದ ಮೇಲೆದ್ದು, I love you Ammu ಎಂದು ಅಪ್ಪಿದ. ಹಾಗೆ ಅಪ್ಪಿದವನ ತಲೆಗೆ ಶಶಿ ನೆನಪಾಗಿ, ಮತ್ತೆ ಆ ಶಶಿ ಕತೆ ಎಂದು ಕೇಳಲು ಅವನು ಫ್ರೆಂಡ್ ಮದುವೆ ಅಂತ ಬ್ಯುಸಿ ಅಂತ ಸಿಗ್ತಾನೆ ಇಲ್ಲ ಮೇಷ್ಟ್ರೆ, ಅದಕ್ಕೆ ನಾನೇ ಅವನ ಮನೆಗೆ ಹೋಗಿ ಮೀಟ್ ಮಾಡೋಣ ಅಂತ ಇದ್ದೀನಿ. ಆದರೆ ಅಪಾಯಿಂಟ್ಮೆಂಟ್ ತಗೋಬೇಕು. ಅವನ ಪಿ ಎಗೆ ಕಾಲ್ ಮಾಡಿದ್ದೆ, ಅವನು ಮುಂದಿನ ವಾರ ಅಪಾಯಿಂಟ್ಮೆಂಟ್ ಸಿಗುತ್ತೆ ಅಂದ. ಈ ಸಲ ಡೈರೆಕ್ಟಾಗಿ ಪ್ರಪೋಸ್ ಮಾಡ್ತೀನಿ, ಅವನ ಬಳಿ ಸೆಂಟಿಮೆಂಟಾಗಿ ಮಾತಾಡಿ ಏಮಾರಿಸ್ತೀನಿ. ಆಮೇಲೆ ಅವನು ನೋ ಅಂದರೆ ಸೂಸೈಡ್ ಅಂತ ಹೆದರಿಸಿ ಒಬ್ಬನನ್ನೇ ಆ ಜಾಗಕ್ಕೆ ಕರೆಸ್ತೀನಿ, ಅಲ್ಲಿ ನಾವು ಬಾಯಿ ಬಿಡಿಸೋಣ ಎಂದ್ಲು. ಅಮ್ಮು, ಒಂದು ವೇಳೆ ಸೌಂದರ್ಯ ಸಾವಿಗೂ ಶಶಿಗೂ ಸಂಬಂಧ ಇಲ್ಲ ಅಂದರೆ ಎಂದು ಕೇಳಿದಾಗ, ಮೇಷ್ಟ್ರೆ ಗೆಲುವಿಗೆ ಲಿಫ್ಟ್ ಇಲ್ಲ, ಮೆಟ್ಲುಗಳನ್ನೇ ಬಳಸಬೇಕು. ಈಗ ಈ ಶಶಿ ಕೂಡ ನಮಗೆ ಸಣ್ಣ ಮೆಟ್ಲು ಅಷ್ಟೇ ಎಂದಳು. ಹ್ಞೂ ಓಕೆ, ಹಾಗೆ ಮಾಡೋಣ ಎಂದ. ಮನೆಯವರೆಲ್ಲ ಲಕ್ಕಿಗೆ ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಿದ್ದಾರೆ. ಹಾಗೆ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುವ ಲಕ್ಕಿ ಮುಖದಲ್ಲಿ ಸಂತೋಷ ತುಂಬಿ ಹರಿಯುತ್ತಿದೆ. ಎಷ್ಟೋ ವರ್ಷಗಳ ನಂತರ ಈ ರೀತಿಯ ಶುಭಾಶಯಗಳು ಕೇಳ್ತಿದ್ದಾನೆ, ಆಶೀರ್ವಾದ ಪಡಿತಿದ್ದಾನೆ. ಇದೆಲ್ಲದಕ್ಕೂ ಕಾರಣರಾದ ಚಾರು ಕಡೆ ನೋಡಿ thanks wifey ಎನ್ನುವುದು ಮರೆಯಲಿಲ್ಲ ಹುಡುಗ. ಚೆಲುವಿಗೆ ಬಾಯಿ ನಿಲ್ತಾ ಇಲ್ಲ. ಚಾರು ತಾಯಿ ಆಗ್ತಾ ಇರೋದು ಹೇಳೋ ಬಯಕೆ. ಚಾರು ಕಡೆ ನೋಡಿ ಅದಕ್ಕೆ ಏಳಾ ಎಂದು ಕೇಳಿದ್ಲು. ಈ ಬಾರಿ ಚಾರು ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಖುಷಿ ತಡೆಯದೆ ಅವ್ವ ಅಪ್ಪ ಎಲ್ಲರೂ ಕೇಳಿಸ್ಕೊಳ್ಳಿ, ಇವತ್ತು ಬರೀ ದಚ್ಚು ಅಣ್ಣನ ಹುಟ್ಟು ಹಬ್ಬ ಅಲ್ಲ, ನಮ್ಮ ಮನೆಗೆ ಮರಿ ದಚ್ಚು ಮಾವ ಅಥವಾ ಮರಿ ಚಾರು ಅವ್ವ ಅದಕ್ಕೆ ಬರ್ತಿರೋ ಸಂಭ್ರಮ ಕೂಡ ಇದೆ ಎಂದಳು. ಒಂದು ಕ್ಷಣ ಎಲ್ಲರೂ ಕಿವಿ ಚುರುಕುಗೊಂಡು ಏನೇ ಹೇಳ್ತಿದ್ಯಾ ಎಂದು ಕೇಳಿದಾಗ, ಚಾರು ಅದಕ್ಕೆ ತಾಯಿ ಆಗ್ತಾವ್ರೆ ಅಜ್ಜಮ್ಮ, ದಚ್ಚು ಅಣ್ಣ ಅಪ್ಪ ಆಗ್ತಾವ್ರೆ ಎಂದಳು. ಎಲ್ರಿಗೂ ಮುಖದಲ್ಲಿ ಸಂಭ್ರಮ ಆವರಿಸಿತು. ಚಾರು ಕಡೆಗೆ ನೋಡಿದ್ರು. ಆಕೆಯ ಕೆನ್ನೆ ರಂಗೇರಿ ನಾಚುತ್ತಿತ್ತು. ಹಬ್ಬ ಎಂಥ ಸಿಹಿ ಸುದ್ದಿ ಕೊಟ್ಟಿಯ ಚೆಲುವಿ ಎಂದ ಅಜ್ಜಿ ಚಾರು ಬಳಿ ಹೋಗಿ ಮಗಳೇ ಎಂದು ತಲೆ ಸವರಲು, ಸಾರಿ ಅಜ್ಜಮ್ಮ, ಹಸುರನ ಹುಟ್ಟುಹಬ್ಬಕ್ಕೆ ಹೇಳಬೇಕು ಅಂತ ಮುಚ್ಚಿಟ್ಟಿದ್ದೆ. ನಂಗೀಗ ಒಂದೂವರೆ ತಿಂಗಳು, ಮೊನ್ನೆ ಬಂದಿದ್ದ ಡಾಕ್ಟರ್ ಕನ್ಫರ್ಮ್ ಮಾಡಿದ್ರು ಎಂದ್ಲು. ಆ ಮಾತು ಕೇಳಿ ಶೈಲಜರವರಿಗೂ ಸಂತೋಷ ತುಂಬಿ ಬಂತು. ಚಾರು ಎಂದು ಅಪ್ಪಿದವರು ಅವಳ ಹಣೆಗೆ ಮುತ್ತಿಟ್ಟು thanks ಮಗಳೇ, ನನ್ನ ಅಜ್ಜಿ ಮಾಡ್ತಿರೋದಕ್ಕೆ ಎಂದರೆ ಮತ್ತೆ ನನ್ನ ಮರಿ ಮೊಮ್ಮಗು ಬರ್ತಿದೆ ಅಂತಾಯ್ತು ಎಂದ ಅಜ್ಜಿ ಅಲ್ಲೇ ಇದ್ದ ಸಿಹಿ ತಿನ್ನಿಸಿ ಬಂಗಾರಿ ನನ್ನ ಮುತ್ತಜ್ಜಿ ಮಾಡ್ತಿದ್ಯಾ ಎಂದು ಅವಳಿಗೆ ದೃಷ್ಟಿ ತರದ್ರು. ಆದರೆ ಉಜ್ವಲಗೆ ಅಲ್ಲೂ ತಾನು ಹಿನ್ನಡೆ ನೋಡಿದ ಎನ್ನುವ ಹಾಗೆ ಭಾಸವಾಗಿತ್ತು. ಈ ಮನೆ ಕೆಲಸದವಳು ತಾಯಿನೂ ಆಗ್ಬಿಟ್ಲಾ? ನಾನು ಅಂದ್ಕೊಂಡೆ ಮೊಮ್ಮಗು ಅಂತ ಮೊದಲು ನನ್ನ ಮಗ ಸೊಸೆಯವ್ರ ಕಡೆಯಿಂದ ಬರುತ್ತೆ, ಆಗ ಅದಕ್ಕೆ ಹೆಚ್ಚು ಪವರ್ ಇರುತ್ತೆ ಅಂತ. ಈಗದು ಇಲ್ಲ, ಕರ್ಮ ಎಂದ್ಕೊಂಡ್ಳು. ಹಾಗೆ ಅವಳ ಬಳಿ ಬರುವ ದಿಯಾ ಕಂಗ್ರಾಟ್ಸ್ the ಎಂದು ಅಪ್ಪಿದಾಗ, ದಿಯಮ್ಮ ನೆಕ್ಸ್ಟ್ ನಿಮ್ಮದೇ ಸರ್ದಿ ಎಂದು ಕಾಲೆಳೆದಳು ಚೆಲುವಿ. ಮುಂದೆ ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರಲ್ಲ, ಎಷ್ಟು ಸಂತೋಷದ ವಾತಾವರಣ ಇದೆ ಅಲ್ವಾ? ಅರೆ ಮುಂದೆ ಏನಾಗುತ್ತೆ? ಚಾರು ಮಗು ಆರೋಗ್ಯವಾಗಿ ಭೂಮಿ ಮೇಲೆ ಬರುತ್ತಾ, ಇಲ್ಲ ಅವರಿಗೆ ಇದೊಂದು ಕಗ್ಗತ್ತಲೆಯ ಕಹಿ ನೆನಪಾಗಿ ಉಳಿದ್ಬಿಡುತ್ತಾ? ಏನಾಗತ್ತೆ? ಯಾರ ಕಡೆಯಿಂದ ತೊಂದರೆ ಆಗತ್ತೆ? ಅಥವಾ ತೊಂದರೆನೆಲ್ಲ ಮೀರಿ ಸಂತೋಷದ ದಿನ ಹೀಗೆ ಸಾಗುತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.